ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ನೀಲಿ ಬಣ್ಣದ್ದು Maruti Suzuki WagonR car ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್, ಹೌದು.
ಏನೈತೆ ರೀ ಮಾಡಲ್ಲು?
ಮಾಡೆಲ್ ಎರಡು ಸಾವಿರದ ಹನ್ನೊಂದು.
ಎರಡು ಸಾವಿರದ ಹನ್ನೊಂದು ಮಾಡಲ್ ಐತ್ರಿ?
ಹೌದು.
ಎಲ್ ಎಕ್ಸ್ ವೇರಿಯಂಟಾ ಇದು?
ಹೌದು.
ಓಕೆ, ತಾವು ಓನರ್ ಎಷ್ಟಿಗಿದ್ರಿ ಗಾಡಿಗೆ?
Single owner.
ತಾವು Single Owner ಇದ್ರಿ, ಗಾಡಿ ಯಾರು ತೊಗೊಂತಾರೆ ಸೆಕೆಂಡ್ ಓನರ್ ಆಗ್ತಾರೆ ರೀ.
ಹೌದು.
ಸರ್, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಕಿಲೋಮೀಟ್ರು?
ರನ್ನಿಂಗ್ ಒಂದು ನಲ್ವತ್ತ ಮೂರು.
ಜೆನ್ಯೂನ್ ರನ್ನಿಂಗ್ ಐತ್ರಿ ಇದು? ಮೀಟ್ರ್ ಚಲ್ತಿಯಲ್ಲಿ ಇರುವಂಥದ್ದು?
ಫುಲ್ಲಿ Genuine, fully genuine.
Okay, ಆದರೆ ಶೋರೂಮ್ ರೆಕಾರ್ಡ್ ಇರಲ್ಲ?
ಶೋರೂಮ್ ರೆಕಾರ್ಡೆಡ್ ಇದೆ, ಆದರೆ ಎಲ್ಲ ಫುಲ್ ಇಲ್ಲ, ಶೋರೂಮ್ ರೆಕಾರ್ಡೆಡ್ ಇದೆ.
ಹ್ಞೂ ಹ್ಞೂ ಓಕೆ, ಹೊರಗಡೆ ಕೂಡ ಸರ್ವಿಸ್ ಮಾಡಿಸಿದ್ರೆ, ಶೋರೂಮಲ್ಲಿ ಕೂಡ ಸರ್ವಿಸ್ ಮಾಡಿಸಿದಾರಾ?
ಹ್ಞೂ ಹ್ಞೂ ಹಾಂ, ಹೌದು. ಎಸ್ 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 correct ಹೇಳಿದ್ರಿ, ಹೌದು.
ಓಕೆ, ಅಂದರೆ ಪೂರ್ತಿಯಾಗಿ ಶೋರೂಮ್ ರೆಕಾರ್ಡ್ ಏನು ಕೊಡೋಕ್ಕಾಗಲ್ಲ, ಯಾಕಂದರೆ ಹನ್ನೊಂದು ಮಾಡಲ್ ಆಗಿರೋದ್ರಿಂದ ಓಲ್ಡ್ ಮಾಡಲ್ ಕಾರ್ ಇದು.
ಹ್ಞೂ ಹೌದು ಹೌದು ಹೌದು
ಅದಕ್ಕೋಸ್ಕರ ಹೊರಗಡೆ ಕೂಡ ಸರ್ವಿಸ್ ಆಗಿರುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು ಹೌದು.
ಸರ್, ಟೈರ್ ಕಂಡೀಷನ್ಸ್ ಎಲ್ಲ ನೋಡೋದಾದರೆ ಫ್ರಂಟು, ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಐದು ಟೈರ್ ಕೂಡ ಭಾಳ ಚೆನ್ನಾಗಿದೆ. ಒಂದು ನಿಮಗೆ ಒಂದು ಸೆವೆಂಟಿ ಟು ಸೆವೆಂಟಿ ಫೈವ್ ಹಿಡಿಬೋದು ಆರಾಮದಲ್ಲಿ.
ಓಕೆ ಸರ್, ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಿಲ್ಲ ಯಾವ ಥರ ಇಟ್ಕೊಂಡಿರ ತಾವು?
ಭಾಳ ಚೆನ್ನಾಗಿದೆ, ಭಾಳ ಅಂದರೆ ಭಾಳ ಚೆನ್ನಾಗಿದೆ.
ಓಕೆ, ಇದು ಇಂಜನ್ ಬಂದುಬಿಟ್ಟು ಶಿವಲ್ ಇಂಜನ್ ಐತ್ರು, ಏನು ಕೆಲಸ ಆಗೈತೆ ರೀ ಆಲ್ರೆಡಿ?
ಸೀಲ್ ಇಂಜಿನ್, ಕೆಲಸನೇ ಆಗಿಲ್ಲ.
ಇನ್ನೂವರೆಗೂ ಕೆಲಸಕ್ಕೆ ಬಂದೇ ಇಲ್ಲ ರೀ?
ಹೌದು.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮೈನರ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಏನೂ ಇಲ್ಲ.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಇರುವಂಥದ್ದು.
ಹೌದು ಹೌದು.
ಸರ್, ಪ್ಯೂರ್ ಪೆಟ್ರೋಲ್ ಮಾತ್ರನೇ L P G, C N G ಈ ಥರ ಏನಾದ್ರು ಹಾಕ್ಸಿದ್ರೆ ಗಾಡಿಗೆ?
ಇಲ್ಲ ಇಲ್ಲ, ಒರಿಜಿನಲ್ ಪೆಟ್ರೋಲ್.
ಓಕೆ, ಏನು ಬರುವಂಥದ್ದು ಮೈಲೇಜ್ ಎಲ್ಲ?
ಅದು ಹದಿನಾರು.
ಹದಿನಾರು ತನಕ ಬರ್ತೈತೆ ರೀ?
ಹಾಂ.
ಇನ್ನು ಇಂಟೀರಿಯರ್ ಒಳಗಡೆ ಫೀಚರ್ಸ್ ಎಲ್ಲ ನೋಡೋದಾದರೆ ಏನೇನು ಸಿಗ್ತೈತೆ ರೀ ಗಾಡಿ ತೊಗೊಂಡ್ರೆ?
ಗಾಡಿ ತಗೊಂಡವರಿಗೆ A C, power steering, power window, central lock plus music system ಇಷ್ಟು ಚಾಲ್ತಿಯಲ್ಲಿರೋದೇ ಸಿಗ್ತದೆ ಅವರಿಗೆ.
ಓಕೆ, ಇದಿಷ್ಟು ಕೂಡ ವರ್ಕಲ್ಲಿ ಇರುವಂಥದ್ದು.
ಹೌದು ಹೌದು.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ, ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
F C insurance fresh ಇದೆ, ಮೇ ತನಕ ಇದೆ.
ಓಕೆ.
ಎಫ್ ಸಿ ಇಪ್ಪತ್ತಾರು ಲಾಸ್ಟ್ ತನಕ ಇದೆ, ಅಂದರೆ ಇನ್ನೂ ಒಂದು ವರ್ಷ.
ಇನ್ನೂ ಒಂದು ವರ್ಷ ಎಫ್ ಸಿ ರನ್ನಿಂಗಲ್ಲಿ ಸಿಗುವಂಥದ್ದು.
ಹೌದು.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಸ್ ವೆಹಿಕಲ್ಗೆ?
ಇದು ಟೂ ಫಾರ್ಟಿ ಸರ್.
ಎರಡು ಲಕ್ಷದ ನಲ್ವತ್ತು ಸಾವಿರ ಹೇಳ್ತಾ ಇದ್ದೀರಾ.
ಹಾಂ.
ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹನ್ನೊಂದು ಮಾಡಲ್ ಐತ್ರಿ. ತಾವು ಓನರು Single Owner, ಗಾಡಿ ಯಾರು ತೊಗೊಂತಾರೆ ಸೆಕೆಂಡ್ ಓನರ್ ಆಗ್ತಾರೆ.
ಹೌದು.
ಎರಡು ಲಕ್ಷದ ನಲ್ವತ್ತು ಸಾವಿರಲ್ಲಿ ನಮ್ಮ ಕಡೆಯಿಂದ ಬಂದವರಿಗೆ ನೆಗೆಶ್ವಲ್ ಏನಾದರೂ ಮಾಡಿಕೊಡ್ತೀರಾ ಗಾಡಿ ಹೆಚ್ಚು ಕಡಿಮೆ?
ಎರಡು ಇಪ್ಪತ್ತೈದು ಫೈನಲ್ ಸರ್.
ಎರಡು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ತಾವು ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹೌದು.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಆನ್ ಟೇಬಲ್ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು?
ಇಲ್ಲ ಸರ್, ಇದು ಫೈನಲ್.
ಓಕೆ ಸರ್, ಗಾಡಿ ಇರುವಂಥ ಲೊಕೇಶನ್ನು?
ಲೊಕೇಶನ್ ಪುತ್ತೂರು.
ಪುತ್ತೂರು ಟೌನ್ ಅಕ್ಕಪಕ್ಕ ಹಳ್ಳಿ ಐತ್ರಿ?
ಇದೊಂದು ಟೌನಿಂದ ಒಂದು ಹತ್ತು ಕಿಲೋಮೀಟ್ರ್.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಹೌದು.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಆಯ್ತು ಆಯ್ತು ಸರಿ.
Thank you sir.
Okay.